ನಿನ್ನೆ ಎಪಿಸೋಡ್ಗೆ ಸಂಬಂಧಪಟ್ಟ ಹಾಗೆ ಪ್ರಮುಖವಾಗಿ ಮೂರು ವಿಷಯಗಳು ಮಾತಾಡಬೇಕು. ಮೊದಲನೇದು ಗಿಲ್ಲಿ ತೆಗೆದುಕೊಂಡಂತಹ ನಿರ್ಧಾರ. ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗುವಂತಹ ಸಮಯದಲ್ಲಿ ಗಿಲ್ಲಿ ತನಗೆ ತಾನೇ ಓಟ್ ಹಾಕೊಂಡಿದ್ದು. ತನ್ನ ಮೆಂಬರ್ಸ್ ಅಲ್ಲಿರುವಂತ, ಅಂದ್ರೆ ತನ್ನ ಟೀಮ್ ಅಲ್ಲಿರುವಂತಹ ಎಲ್ಲಾ ಮೆಂಬರ್ಸ್ ಕೂಡ ರಾಶಿಕಾಗೆ ಓಟ್ ಹಾಕಿದ್ರು ಕೂಡ ಗಿಲ್ಲಿ ಒಬ್ಬನ ಓಟಿನಿಂದಾಗಿನೇ ಒಬ್ಬರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಹೋಗೋದು ಕ್ಯಾನ್ಸಲ್ ಆಯ್ತು. ಸೊ ಇದ್ರ ಬಗ್ಗೆ ಮೊದಲನೇದಾಗಿ. ಇನ್ನು ಸೆಕೆಂಡ್, ರಾಶಿಕಾ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗೋದ್ರ ಬಗ್ಗೆ, ಇವರ ಆಯ್ಕೆ ಸರಿಯಾಗಿರ್ತಾ ಇತ್ತಾ ಇದರ ಬಗ್ಗೆ. ಇನ್ನು ಮೂರನೇದಾಗಿ ನೋಡೋದಾದ್ರೆ ಧನುಷ್ ಟೀಮ್ ಅನ್ನ ಲೀಡ್ ಮಾಡಿದ್ರ ಬಗ್ಗೆ. ಸೊ ಮೂರು ವಿಷಯಗಳ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಮೂರನೇ ವಿಷಯದಿಂದನೇ ಶುರು ಮಾಡೋದಾದ್ರೆ, ಧನುಷ್ ಅವರು ಟೀಮ್ ನ ಕ್ಯಾಪ್ಟನ್ ಅಂತ ಹೇಳಿ ಕೆಲವೊಂದಿಷ್ಟು ಸಿಚುವೇಶನ್ ಅಲ್ಲಿ ಮಾತ್ರನೇ ಗೊತ್ತಾಗ್ತಾ ಇತ್ತು. ಇಲ್ಲ ಅಂತ ಹೇಳಿದ್ರೆ ಮುಂದ್ಗಡೆ ನಿಂತು ಲೀಡ್ ಮಾಡ್ತಾ ಇದ್ದಿದ್ದೆ ಅಶ್ವಿನಿ ಅವರು. ಧನುಷ್ ತಾನು ಟೀಮ್ ನ ಕ್ಯಾಪ್ಟನ್ ಅನ್ನೋದನ್ನೇ ಮರ್ತಿರೋ ರೀತಿನಲ್ಲಿದೆ. ಯಾವುದೇ ಡಿಸ್ಕಷನ್ ಆಗ್ಲಿ, ಫಾರ್ ಎಕ್ಸಾಂಪಲ್ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಯಾರು ಆಯ್ಕೆ ಆಗ್ಬೇಕು ಅನ್ನುವಂತಹ ಡಿಸ್ಕಷನ್ ಆಗ್ಲಿ, ಮುಂದೆ ಬಂದು ಮಾತಾಡೋದೇ ಅಶ್ವಿನಿ ಅವರು. ಅಶ್ವಿನಿ ಅವರೇ ಮೊದಲ ಓಟನ್ನ ಕೂಡ ಮಾಡ್ತಾರೆ, ನನ್ನ ಪ್ರಕಾರ ರಾಶಿಕಾ ಅಂತ ಹೇಳಿ. ಸೊ ಅದೇ ರೀತಿಯಾಗಿ ಹೋಗುತ್ತೆ. ಧನುಷ್ ಅವರು ಕ್ಯಾಪ್ಟನ್ ಆಗಿ ಎಲ್ಲಿದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಹಾಗೇನೆ ಯಾವ್ದೋ ಒಂದು ಗೇಮ್ ಆಡ್ತಾ ಇದಾರೆ, ಅಲ್ಲೇನಾದ್ರೂ ಸಮಸ್ಯೆ ಆದ್ರೂ ಕೂಡ ಮುಂದೆ ಬಂದೇ ಮಾತಾಡೋದು ಅಲ್ಲಿ ಅಶ್ವಿನಿ ಅವರು. ಧನುಷ್ ಅವ್ರು ಯಾಕೆ ಕ್ಯಾಪ್ಟನ್ ಆಗಿದ್ದಾರೆ ಹಾಗಾದ್ರೆ? ಲೀಡರ್ಶಿಪ್ ಸಿಕ್ಕಿದೆ ಅನ್ನೋದಾದ್ರೆ ಅದನ್ನೇ ನಿರ್ವಹಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ವಾರದ ಕ್ಯಾಪ್ಟನ್ ಆಗಿ ಏನ್ ಗುಡ್ಡೆ ಹಾಕ್ತಾರೆ ಅನ್ನುವಂತಹ ಪ್ರಶ್ನೆ ಬಂದೇ ಬರುತ್ತೆ. ಸೊ ಹೀಗಾಗಿ ಟೀಮ್ಗೆ ಕ್ಯಾಪ್ಟನ್ ಆಗಿದ್ದಾಗ್ಲೇನೆ ಸ್ವಲ್ಪ ಮುಂದೆ ಬಂದು ಮಾತಾಡ್ಬೇಕು. ಟೀಮ್ ಕ್ಯಾಪ್ಟನ್ ಅಲ್ವಾ, ಮೆಂಬರ್ ಆಗಿದ್ದಾರ, ಅವಾಗ ಸುಮ್ನೆ ಇರಬೇಕು. ಬಟ್ ಇಲ್ಲಿ ಉಲ್ಟಾ ಆಗ್ತಾ ಇದೆ. ಇಲ್ಲಿ ಕ್ಯಾಪ್ಟನ್ ಆಗಿರುವಂತಹ ಧನುಷ್ ಅವರು ಸುಮ್ನೆ ಇರ್ತಾ ಇದ್ದಾರೆ, ಅಶ್ವಿನಿ ಅವರು ಮುಂದೆ ಬಂದು ಮಾತಾಡ್ತಾ ಇದ್ದಾರೆ. ಅವರು ಮೆಂಬರ್, ಟೀಮ್ ನ ಮೆಂಬರ್ ಅಷ್ಟೇನೆ, ಬಟ್ ಅವ್ರು ಮುಂದೆ ಬಂದು ಮಾತಾಡ್ತಾ ಇದ್ದಾರೆ. ಬಿಗ್ ಬಾಸ್ ಹತ್ರ ತಮ್ಮ ಒಂದು ಅಭಿಪ್ರಾಯವನ್ನ ಅಥವಾ ತಮ್ಮ ಒಂದು ನಿರ್ಧಾರವನ್ನ ಹೇಳುವಾಗ್ಲೂ ಕೂಡ ಅಷ್ಟೇನೆ, ಇವರ ಟೀಮಲ್ಲಿ ಏನ್ ಡಿಸ್ಕಷನ್ ಆಗಿತ್ತು ಅದ್ರ ಪ್ರಕಾರ ರಾಶಿಕಾ ಅವರಿಗೆ 5 ಓಟ್ ಬಂತು, ಅಥವಾ ರಾಶಿಕಾ ಅವ್ರಿಗೆ ಜಾಸ್ತಿ ಓಟ್ ಬಂತು, ಗಿಲ್ಲಿಗೆ 1 ಓಟ್ ಬಂತು ಅನ್ನೋದನ್ನ ಮುಂದೆ ಬಂದು ಹೇಳಬೇಕು. ಅದನ್ನ ಹೇಳ್ತಾ ಇರೋದು ಕೂಡ ಅಶ್ವಿನಿ ಅವರೇನೆ. ಧನುಷ್ ಅವ್ರು ಯಾಕೆ ಹಾಗಾದ್ರೆ ಕ್ಯಾಪ್ಟನ್ ಆಗಿರೋದು? ಧನುಷ್ ಅವರು ಅಥವಾ ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇರುವಂತಹ ಆಲ್ಮೋಸ್ಟ್ ಎಲ್ಲರೂ ಕೂಡ ಅಶ್ವಿನಿ ಅವರನ್ನೇ ಲೀಡರ್ ಅಥವಾ ಅವರನ್ನೇ ರಾಜಮಾತೆ ಅಂತ ಹೇಳಿ ಕನ್ಸಿಡರ್ ಮಾಡ್ಬಿಟ್ಟಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಇದರಿಂದ ಹೈಲೈಟ್ ಆಗಿ ಗೊತ್ತಾಗ್ತಾ ಇದೆ. ಅಥವಾ ಸುಮ್ಮನೆ ಯಾಕೆ ಇವರನ್ನ ಎದುರಾಕೊಳ್ಳೋದು ಅನ್ನುವಂತಹ ಮೈಂಡ್ ಸೆಟ್ ಅವರಲ್ಲಿ ಇದೆಯೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ವಿಷಯ ಅಂತೂ ಚರ್ಚೆ ಆಗ್ಲೇಬೇಕು. ಬಟ್ ಬಿಗ್ ಬಾಸ್ ನ ಸ್ಪರ್ಧಿಗಳಿಗೇನೆ ಬುದ್ಧಿ ಇಲ್ಲ ಅಂತ ಹೇಳಿದ್ರೆ ಪದೇ ಪದೇ ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರು ಬಂದು ಅದನ್ನೇ ಪ್ರಸ್ತಾಪ ಮಾಡ್ತಾ ಇರೋದಿಲ್ಲ. ಅವ್ರೇನ್ ರಾಜಮಾತೆ ಅಲ್ಲ, ಅವರಿಗೆ ಅವರು ಆ ಒಂದು ಪ್ಲೇಸ್ ಅನ್ನ ಕೊಟ್ಕೊಂಡಿದ್ದಾರೆ ಅಷ್ಟೇನೆ. ನೀವು ಅದೇ ರೀತಿಯಾಗಿ ನಡ್ಕೊಂಡ್ರಿ, ಸೊ ಹೀಗಾಗಿ ಅವರು ಕಂಟಿನ್ಯೂ ಮಾಡಿದ್ರು ಅನ್ನೋದನ್ನ ಕಿಚ್ಚ ಸುದೀಪ್ ಅವರನ್ನೇ ಬಂದು ಹೇಳಿ ಹೋಗಿದ್ದಾರೆ. ಸೊ ಇಂಡೈರೆಕ್ಟ್ ಆಗಿ ಹೇಳಿದ್ದಾರೆ, ನೀವು ಅರ್ಥ ಮಾಡ್ಕೊಳ್ಳಿ, ಇವಾಗ್ಲಾದ್ರೂ ಅವ್ರೇನ್ ರಾಜಮಾತೆ ಅಲ್ಲ ಅಥವಾ ಅವರೇನೇ ಲೀಡರ್ ಅಲ್ಲ, ಬಟ್ ನೀವು ಆ ರೀತಿಯಾಗಿ ಟ್ರೀಟ್ ಮಾಡ್ತಾ ಇದೀರ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳೋಗಿದ್ದಾರೆ. ಇವ್ರು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ. ಇನ್ನು ಸೆಕೆಂಡ್ ವಿಷಯವನ್ನ ನೋಡೋದಾದ್ರೆ ರಾಶಿಕಾ ಕ್ಯಾಪ್ಟನ್ ಆಗೋದ್ರ ಬಗ್ಗೆ. ಸೊ ಗೇಮ್ ಅನ್ನ ಚೆನ್ನಾಗಿ ಆಡಿದಾರೆ, ಒಪ್ಕೊಳ್ತೀನಿ. ಬಟ್ ಅವರು ಗೇಮ್ ಆಡದಂತಹ ರೀತಿ ಏನಿದೆ ಅಂದ್ರೆ, ಒಂದು ಗೇಮ್ ಅಲ್ಲಿ ಮೋಸ ಮಾಡಿದ್ದಾರೆ, ಕ್ಲಿಯರ್ ಆಗಿ ಮೋಸ ಆಗಿದೆ, ಅದು ಅವರಿಗೂ ಕೂಡ ಗೊತ್ತು ಫ್ರಾಡ್ ಅಂತ. ಸ್ಟಿಲ್ ಅವರು ಅದನ್ನ ತಾನೇ ಗೇಮ್ ಆಡಿದೀನಿ, ವಿನ್ ಆಗಿದ್ದೀನಿ ಅನ್ನೋ ರೀತಿನಲ್ಲೇ ಪೋರ್ಟ್ರೇ ಮಾಡ್ಕೊಳ್ತಾ ಇದ್ದಾರೆ. ಹಾಗೇನೆ ಸೂರಜ್ ಅವರು ಕೊನೆಯ ರೌಂಡ್, ಡಿಸೈಡಿಂಗ್ ರೌಂಡ್ ಏನಿತ್ತು ಅದರಲ್ಲಿ ಬೇಕಂತಾನೆ ಗೆರೆ ಹತ್ತತ್ರ ಬರ್ತಾ ಇರೋ ರೀತಿನಲ್ಲಿ ಇತ್ತು. ಸೊ ಅವರು ಇಂಟೆಲಿಜೆಂಟ್ ಇದ್ದಾರೆ, ಅವ್ರಿಗೆ ಗೊತ್ತು, ಗೇಮ್ ಅನ್ನ ಸರಿಯಾಗಿನೇ ಅನಲೈಸ್ ಕೂಡ ಮಾಡಿದ್ದಾರೆ. ಈ ಹಿಂದಿನ ಗೇಮ್ಗಳಲ್ಲಿ ಯಾವ ರೀತಿಯಾಗಿ ಆಡ್ತಾ ಇದ್ರು, ದೂರ ದೂರ ಹೋಗ್ತಾ ಇದ್ರು, ಬಟ್ ಇವಾಗ ಗೆರೆಗೆ ಹತ್ರ ಹತ್ರ ಬರ್ತಾ ಇದ್ದಾರೆ, ಏನು ಎಫರ್ಟ್ ಹಾಕ್ಲೇ ಇಲ್ಲ ಅವರು. ಈಸಿಯಾಗಿ ಅಪೋನೆಂಟ್ ಟೀಮ್ ವಿನ್ ಆಗುತ್ತೆ ಅನ್ನೋ ರೀತಿನಲ್ಲಿ ಅಥವಾ ವಿನ್ ಮಾಡಿಸ್ಬಿಡೋಣ ಅನ್ನೋ ರೀತಿನಲ್ಲೇ ಅವರ ಒಂದು ಗೇಮ್ ಪ್ಲೇ ಇತ್ತು. ನಿಜಕ್ಕೂ ಸ್ವಲ್ಪನೂ ಸ್ಪೋರ್ಟಿವ್ನೆಸ್ ಅದರಲ್ಲಿ ಇರಲಿಲ್ಲ. ಇನ್ನು ನೆಕ್ಸ್ಟ್ ನೋಡ್ತಾ ಹೋಗೋದಾದ್ರೆ ರಾಶಿಕಾ ಅವರು ಇಲ್ಲಿ ಗೇಮ್ ಅನ್ನ ಗೆದ್ದಂತಹ ರೀತಿ. ಸೊ ಅಲ್ಲೇನಾಗಿದೆ ಅಂತ ಹೇಳಿದ್ರೆ, ಅವರು ಜಾನ್ವಿ ಅವರು ಗೇಮಿಗೆ ಬಂದಾಗ ಜಾನ್ವಿ ಅವರನ್ನ ಮೊದಲನೇ ಹಿಡ್ಕೊಂಡಿದ್ದಾರೆ. ಹಿಡ್ಕೊಂಡ ನಂತರ ಜಾನ್ವಿ ಅವರು ಪ್ಯಾನಿಕ್ ಆಗಿ ಆ ಒಂದು ಪಾಯಿಂಟ್ ನ ಅಥವಾ ಆ ಒಂದು ಸರ್ಕಲ್ ಶೇಪ್ ಅಲ್ಲಿ ಇರುವಂತಹ ಒಂದು ಬಿಲ್ಲೆ ಏನಿತ್ತು ಅದನ್ನ ಎತ್ಕೊಂಡಿದ್ದಾರೆ. ಸೊ ಇಲ್ಲಿ ಕ್ಲಿಯರ್ ಆಗಿ ಗೊತ್ತು, ಸೂರಜ್ ಅವ್ರಿಗೂ ಕೂಡ ಗೊತ್ತು, ಹಾಗೇನೆ ರಾಶಿಕಾ ಅವರಿಗೂ ಕೂಡ ಗೊತ್ತು. ಸೂರಜ್ ಅವರು ಅಲ್ಲಿಂದ ಕೂತ್ಕೊಂಡು ನೋಡ್ತಾ ಇದ್ರು. ರಾಶಿಕಾ ಅವರಂತೂ ಕ್ಲಿಯರ್ ಆಗಿ ಗೊತ್ತು, ಅವರು ಮೊದಲನೇ ತಾನು ಹಿಡ್ಕೊಂಡಿದ್ದೀನಿ, ಅದಾದ ನಂತರ ಜಾನ್ವಿ ಅವರು ಕಿತ್ಕೊಂಡಿದ್ದಾರೆ ಅಂತ ಹೇಳಿ. ಬಟ್ ಇದನ್ನ ಇಲ್ಲಿ ಉಸ್ತುವಾರಿ ಆಗಿರುವಂತಹ ರಘು ಅವರು ಅಬ್ಸರ್ವ್ ಮಾಡಿಲ್ಲ. ಬಟ್ ರಾಶಿಕಾಗೆ ಅದು ಗೊತ್ತು. ರಾಶಿಕಾ ಅವರು ಈ ಒಂದು ವಿಷಯ ಆದ್ಮೇಲೆ ಕೂಡ ಡಿಸ್ಕಸ್ ಮಾಡ್ತಾ ಇದ್ದಾರೆ, ನೀವ್ಯಾಕೆ ಹಾಗಾದ್ರೆ ಎತ್ಕೊಂಡ್ರಿ, ನಿಮ್ ತಪ್ಪಲ್ವಾ ಅನ್ನುವಂತಹ ಪ್ರಶ್ನೆನ ಮಾಡ್ತಾ ಇದ್ದಾರೆ. ಇನ್ನೊಂದೆಡೆ ಸೂರಜ್ ಬೇರೆ ಅದೇ ರೀತಿಯಾಗಿ ರಾಶಿಕಾಗೆ ಸಪೋರ್ಟ್ ಮಾಡ್ಕೊಂಡು ಜಾನ್ವಿಗೆ ಹೇಳ್ತಾ ಇದ್ದಾರೆ, ನೀವು ಹಿಡ್ಕೊಂಡ್ರಿ ಅಲ್ವಾ, ಸೊ ಹಿಡ್ಕೊಂಡಾದ ನಂತರ ಅಂದ್ರೆ ಅವ್ರು ನಿಮ್ಮನ್ನ ಹಿಡ್ಕೊಂಡ್ರಲ್ವಾ, ನೀವು ಅವಾಗ ಅವರ ಬಿಲ್ಲೆನ ಕಿತ್ಕೊಳ್ಬಾರ್ದಾಗಿತ್ತು, ಆರಾಮಾಗಿ ನಿಂತ್ಕೊಳ್ಬೇಕಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲು ತಪ್ಪು ಮಾಡಿದ್ದು ರಾಶಿಕಾ ಅಂತ ಹೇಳಿದ್ಮೇಲೆ ತಪ್ಪು ಯಾರ್ದಾಯ್ತು? ರಾಶಿಕಾ ಅವ್ರದ್ದು. ರಾಶಿಕಾ ಅವರಿಗೆ ಫೌಲ್ ಕೊಡ್ಬೇಕು ಹೊರತು ಅವರು ಅದನ್ನ ಕಿತ್ಕೊಂಡ್ರು ಅಂತ ಹೇಳಿ ಇಲ್ಲಿ ರಾಶಿಕಾ ಅವರ ತಂಡಕ್ಕಿನ ಪಾಯಿಂಟ್ಸ್ ಕೊಡೋದಲ್ಲ. ಸೊ ಅಲ್ಲಿ ಫೌಲ್ ಅನ್ನ ಕೊಡಬೇಕಾಗಿತ್ತು, ಅದು ಸೂರಜ್ಗೂ ಕೂಡ ಗೊತ್ತು. ಸೂರಜ್ ಅವರ ಸ್ಪೋರ್ಟ್ಸ್ ಮ್ಯಾನ್ಶಿಪ್ ಎಲ್ಲಿ ಹೋಯ್ತು ಗೊತ್ತಾಗ್ತಾ ಇಲ್ಲ. ಹಾಗೇನೆ ರಾಶಿಕಾ ಅವರ ಪ್ಲೇಸ್ ಅಲ್ಲಿ ಬೇರೆಯವರು ಇದ್ದಿದ್ರೆ ಇಲ್ಲಿ ಸೂರಜ್ ಅವರು 100% ಮಾತಾಡ್ತಾನೆ ಇದ್ರು. ಬಟ್ ರಾಶಿಕಾ ಅವರು ಇದ್ದಾರೆ ಅಂತ ಹೇಳಿ ಏನೂ ಕೂಡ ಮಾತಾಡಿಲ್ಲ. ಸೊ ಇದು ಕೂಡ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇತ್ತು. ಸೊ ಇಂಡೈರೆಕ್ಟ್ ಆಗಿ ಇವರಲ್ಲಿ ಒಂದ್ ರೀತಿಯಾಗಿ ಟಾಸ್ಕ್ ಅಲ್ಲಿ ಚೆನ್ನಾಗಿ ಆಡಿದ್ರು ಕೂಡ ಈ ವಿಷಯದಲ್ಲಿ ಅವರು ಮೋಸನೇ ಮಾಡಿದ್ದಾರೆ. ಸೊ ಇಲ್ಲಿ ಮೋಸ ಆಗಿದೆ ಅನ್ನೋದಾದ್ರೆ ಅವ್ರ ಟೀಮ್ ವಿನ್ ಆಗ್ತಾನೆ ಇರ್ಲಿಲ್ಲ, ಸೂರಜ್ ಆಪೋನೆಂಟ್ ಟೀಮೇನೆ ವಿನ್ ಆಗ್ತಾ ಇತ್ತು. ಸೊ ಹೀಗಾಗಿ ಇಲ್ಲಿ ರಾಶಿಕಾ ಅವರು ಈ ಒಂದು ಕ್ಯಾಪ್ಟನ್ಸಿ ಓಟದಲ್ಲಿ ಅಥವಾ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಇರೋದಕ್ಕೆ ಅರ್ಹರಲ್ಲ ಅನ್ನೋದು ನನ್ನ ಅನಿಸಿಕೆ. ಸೊ ಗಿಲ್ಲಿ ಕೂಡ ಅದೇ ರೀತಿಯಾಗಿ ಅಂದ್ಕೊಂಡಿರಬಹುದೇನೋ. ಇದೇನೆ ಮೂರನೇ ಟಾಪಿಕ್. ಸೊ ಈ ಟಾಪಿಕ್ ಅಲ್ಲಿ ಮೇನ್ ಆಗಿ ಬರೋದು ಗಿಲ್ಲಿ ತಪ್ಪು ಮಾಡಿರೋದು ಒಂದು ಹೈಲೈಟ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅವರು ಈ ರೀತಿಯಾಗಿ ನಿರ್ಧಾರ ತಗೊಳ್ಳೋದಕ್ಕೆ ಒಂದು ಪ್ರಮುಖವಾದ ಕಾರಣ ಇದೆ ಅನ್ನೋದು ಪ್ರೂವ್ ಆಗುತ್ತೆ. ಇದು ಪ್ರೂವ್ ಆಗ್ಬೇಕು ಅಂತ ಹೇಳಿದ್ರೆ ವಾರಾಂತ್ಯದ ತನಕ ಕೂಡ ವೇಟ್ ಮಾಡ್ಲೇಬೇಕು. ಯಾಕೆ ಅಂತ ಹೇಳಿದ್ರೆ ವಾರಾಂತ್ಯದಲ್ಲಿ ಈ ಒಂದು ಟಾಪಿಕ್ 100% ಚರ್ಚೆ ಆಗೇ ಆಗುತ್ತೆ. ಗಿಲ್ಲಿ ಅವರ ಈ ಒಂದು ನಿರ್ಧಾರದಿಂದನೇ ಒಬ್ಬರಿಗೆ ಕ್ಯಾಪ್ಟನ್ಸಿ ಸಿಗೋದು ತಪ್ಪು ಹೋಯ್ತು ಅನ್ನೋದ್ರ ಬಗ್ಗೆ ಚರ್ಚೆ ಆಗುತ್ತೆ. ಸೊ ಗಿಲ್ಲಿ ಇಲ್ಲಿ ಮಾತಾಡ್ತಿರುವಂತಹ ಕೆಲವೊಂದಿಷ್ಟು ಮಾತುಗಳನ್ನ ನೋಡ್ತಾ ಇದ್ರೆ ನೀವು ಆಲ್ರೆಡಿ ಫಿಕ್ಸ್ ಆಗಿದ್ರೆ ಅವರಿಗೇನೆ ವೋಟ್ ಹಾಕ್ಬೇಕು ಅಂತ ಹೇಳಿ ಅನ್ನೋದನ್ನ ಗಿಲ್ಲಿ ಬಾಯ್ಬಿಟ್ಟು ಹೇಳಿದಾನೆ ಎಪಿಸೋಡ್ ಅಲ್ಲೂ ಕೂಡ. ಸೊ ಇದರಿಂದ ಗೊತ್ತಾಗ್ತಿದೆ ಅಶ್ವಿನಿ ಅವರಾಗಿರ್ಬಹುದು, ಕಾಕ್ರೋಚ್ ಸುಧಿ ಅವರಾಗಿರ್ಬಹುದು, ಸೊ ಇವರೆಲ್ಲ ಮೊದಲನೇ ಫಿಕ್ಸ್ ಆಗಿದ್ರು. ಹಾಗೇನೆ ಮಾಡೋರಂತೂ ಸ್ವಂತ ಬುದ್ಧಿ ಇಲ್ವೇ ಇಲ್ಲ, ಡೈರೆಕ್ಟ್ ಆಗಿ ವೋಟ್ ಹಾಕಿ ಹಾಕ್ತಾರೆ. ಸೊ ಅದೇ ರೀತಿಯಾಗಿ ಇಲ್ಲಿ ಸ್ಟಾರ್ಟ್ ಮಾಡಿದ್ದೆ ನೀವು ಬೇಕಿದ್ರೆ ನೋಡಿ ಅಬ್ಸರ್ವ್ ಮಾಡಿ, ರಾಶಿಕಾ ಅವರಿಗೆ ಮೊದಲು ತನ್ನ ಓಟು ಅಂತ ಹೇಳಿದ್ದು ಅಶ್ವಿನಿ ಅವರು, ಅದಾದ ನಂತರ ಇಮಿಡಿಯೇಟ್ ಆಗಿ ಹೇಳಿದೆ ಕಾಕ್ರೋಚ್ ಸುಧಿ ಅವರು. ಸೊ ಆರ್ಡರ್ ಪ್ರಕಾರ ಬರ್ತಾ ಇದೆ, ಯಾರಿಗೆ ಮೆಜಾರಿಟಿ ಬರ್ತಾ ಇದೆ ಅನ್ನೋದು ಆಲ್ರೆಡಿ ಗೊತ್ತಾಗ್ತಾ ಇತ್ತು. ಸೊ ಹೀಗಾಗಿ ಅಲ್ಲಿ ಅವರ ಈ ನಿರ್ಧಾರ ಯಾವಾಗ ಸರಿ ಆಗುತ್ತೆ ಅಂತ ಹೇಳಿದ್ರೆ ಅವರು ಕ್ಲಿಯರ್ ಆಗಿ ಯೋಚನೆ ಮಾಡಿ ರಾಶಿಕಾ ಅವರು ಗೇಮಲ್ಲಿ ಮೋಸ ಮಾಡಿ ಗೆದ್ದಿದ್ದಾರೆ. ಸೊ ಹೀಗಾಗಿ ಅವರು ಡಿಸರ್ವಿಂಗ್ ಇಲ್ಲ ಅನ್ನೋದನ್ನ ಯೋಚನೆ ಮಾಡಿದ್ರೆ ಅದು ಸರಿ. ಹಾಗೇನೆ ಸೆಕೆಂಡ್, ಇಲ್ಲಿ ರಾಶಿಕಾ ಕ್ಯಾಪ್ಟನ್ ಆಗೋದಕ್ಕೆ ಅಶ್ವಿನಿ ಹಾಗೇನೆ ಕಾಕ್ರೋಚ್ ಸುಧಿ ಉಳಿದವರೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ. ಅವರನ್ನ ಕ್ಯಾಪ್ಟನ್ ಮಾಡಿ ತಾವು ನಾಮಿನೇಷನ್ ಇಂದ ಸೇವ್ ಆಗೋದಕ್ಕೆ ಅಥವಾ ಏನಾದ್ರೂ ಒಂದು ಎಕ್ಸ್ಟ್ರಾ ಅಬಿಲಿಟಿಯನ್ನ ಪಡೆಯೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗಿಲ್ಲಿ ಯೋಚನೆ ಮಾಡಿ ಆ ರೀತಿಯಾಗಿ ಅವರೇನಾದ್ರೂ ಅಲ್ಲಿ ತಮ್ಮ ಸ್ಟ್ಯಾಂಡ್ ಅನ್ನ ತಗೊಂಡು ಈ ಕ್ಯಾಪ್ಟನ್ಸಿನ ಯಾರಿಗೂ ಕೂಡ ಸಿಗದೆ ಇರೋ ರೀತಿ ಮಾಡಿದ್ರೆ ಅವಾಗ ಅದು ಸರಿಯಾದ ನಿರ್ಧಾರ. ಅದೇನೆ ಗಿಲ್ಲಿ ಏನಾದ್ರೂ ಜಸ್ಟ್ ತನ್ನ ಓಟನ್ನ ತನಗೇನೆ ಹಾಕೊಳ್ಬೇಕು, ತನ್ನನ್ನು ತಾನು ಡಿಪೆಂಡ್ ಮಾಡ್ಕೊಳ್ಬೇಕು ಅನ್ನುವಂತಹ ಬರದಲ್ಲಿ ಈ ಒಂದು ನಿರ್ಧಾರವನ್ನ ತಗೊಂಡಿದ್ರೆ ಇದು 100% ರಾಂಗ್ ನಿರ್ಧಾರ. ಸೊ ಇದಕ್ಕೆಲ್ಲ ಆನ್ಸರ್ ಯಾವಾಗ ಗೊತ್ತಾಗತ್ತೆ? ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರು ಬಂದು ಈ ಒಂದು ಪ್ರಶ್ನೆಯನ್ನ ಗಿಲ್ಲಿ ಅವ್ರ ಮುಂದೆ ಇಟ್ಟಾಗ ಅವರು ಈ ಒಂದು ವಿಷಯವನ್ನ ಕ್ಲಿಯರ್ ಆಗಿ ಹೇಳಬೇಕು. ಅಂದ್ರೆ ರಾಶಿಕಾ ಅವರು ಕ್ಲಿಯರ್ ಆಗಿ ಗೆದ್ದಿದ್ದಾರೆ ಅಂತ ನನಗಂತೂ ಅನ್ಸಿಲ್ಲ, ಅಲ್ಲಿ ಮೋಸ ಮಾಡಿ ಗೆದ್ದಿದ್ದಾರೆ ಅಂತ ಅನಿಸ್ತು. ಇನ್ನು ಸೆಕೆಂಡ್ ಏನಪ್ಪಾ ಅಂತ ಹೇಳಿದ್ರೆ ರಾಶಿಕಾ ಅವರು ಗೆದ್ರೆ ತಮ್ಮ ತಂಡಕ್ಕೆ ಅಥವಾ ತಮ್ಮ ಒಂದು ಗ್ರೂಪ್ ಏನಿದೆ ಅದಕ್ಕೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ಅಶ್ವಿನಿ ಕಾಕ್ರೋಚ್ ಸುಧಿ ಅವರು ಮೊದಲನೇ ಫಿಕ್ಸ್ ಆಗಿದ್ರು ಅವ್ರಿಗೆ ವೋಟ್ ಮಾಡ್ಬೇಕು ಅಂತ.
ಸೊ ಹೀಗಾಗಿ ನಾನಂತೂ ವೋಟ್ ಮಾಡಿಲ್ಲ ಅಂತ ಹೇಳಿದಿದ್ರೆ ಗಿಲ್ಲಿ ಅವರ ಪಾಯಿಂಟ್ ಅನ್ನ ನಾನು ಕೂಡ ಒಪ್ಕೊಳ್ತೀನಿ ಮತ್ತು ಕಿಚ್ಚ ಸುದೀಪ್ ಅವರು ಕೂಡ 100% ಒಪ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದೇನೇ ಗಿಲ್ಲಿ ಏನಾದ್ರೂ ನಾನು ಕೂಡ ಚೆನ್ನಾಗಿ ಆಡ್ಕೊಂಡು ಬಂದಿದ್ದೀನಿ, ನಾನು ಕೂಡ ಬೆಟರ್ ಆಗಿ ಆಡಿದ್ದೀನಿ ಅಂತ ಹೇಳಿ ವಾದ ಮಾಡ್ಲಿಕ್ಕೆ ಹೋದ್ರೆ ಇಲ್ಲಿ ಗಿಲ್ಲಿ ಅವ್ರದ್ದು 100% ತಪ್ಪು. ಸೊ ಇದು ನನ್ನ ನಿರ್ಧಾರ, ನೀವು ಬೇಕಿದ್ರೆ ಯೋಚನೆ ಮಾಡಿ ನೋಡಿ. ಹಾಗೆ ನೋಡಕ್ ಹೋದ್ರೆ ಈ ವಾರದ ಪರ್ಫಾರ್ಮೆನ್ಸ್ ಅನ್ನ ಕನ್ಸಿಡರ್ ಮಾಡಬೇಕು. ಈ ವಾರದ ಕ್ಯಾಪ್ಟನ್ಸಿ ಅಂತ ಹೇಳಿದ್ರೆ ಮೊದಲಿಂದ ಬಂದು ಇಲ್ಲಿ ತನಕ ಕನ್ಸಿಡರ್ ಮಾಡೋದಲ್ಲ, ಅದು ವಾರದ ಕ್ಯಾಪ್ಟನ್ಸಿ. ಒಂದ್ 4 ತಿಂಗಳ, 4 ವಾರದ ಅಥವಾ 5 ವಾರದ ಕ್ಯಾಪ್ಟನ್ಸಿ ಅಲ್ಲ ಅದು. ಸೊ ಒಂದು ವಾರವನ್ನ ಮಾತ್ರನೇ ಕನ್ಸಿಡರ್ ಮಾಡಬೇಕು. ಈ ವಾರದಲ್ಲಿ ಅವರ ಪರ್ಫಾರ್ಮೆನ್ಸ್ ಹೆಂಗಿದೆ, ಇಂಪ್ರೂವ್ ಆಗಿದಾರಾ, ಏನೆಲ್ಲ ಸುಧಾರಣೆಗಳಾಗಿದಾವೆ, ಎಷ್ಟು ಚೆನ್ನಾಗಿ ಆಡ್ತಾ ಇದಾರೆ, ಎಷ್ಟು ಚೆನ್ನಾಗಿ ಆಡಿಲ್ಲ, ಸೊ ಇದನ್ನ ಕನ್ಸಿಡರ್ ಮಾಡಬೇಕು. ಹಂಗ್ ನೋಡಕ್ ಹೋದ್ರೆ ಸ್ಪಂದನ ಅವರ ಗೇಮ್ ತುಂಬಾನೇ ಇಂಪ್ರೂವ್ ಆಗಿದೆ, ತುಂಬಾನೇ ಚೆನ್ನಾಗಿ ಮಾತಾಡಿದ್ದಾರೆ, ಸ್ಟ್ಯಾಂಡ್ ತಗೊಂಡಿದ್ದಾರೆ. ಸೊ ವ್ಯಾಲಿಡ್ ಪಾಯಿಂಟ್ಗಳು ಸ್ಪಂದನ ಅವ್ರದ್ದಿತ್ತು. ನನ್ನ ಪ್ರಕಾರ ಸ್ಪಂದನ ಅವರು ಕ್ಯಾಪೇಬಲ್ ಇದ್ರು ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡೋದಕ್ಕೆ, ಬಟ್ ಯಾರು ಕೂಡ ಜಾಸ್ತಿ ವೋಟ್ ಹಾಕಿಲ್ಲ. ಹಾಗೇನೆ ರಾಶಿಕಾ ಅವರ ಒಂದು ಸೆಲೆಕ್ಷನ್ ಏನಿದೆ ಅದು ಆಲ್ರೆಡಿ ಒಂದ್ ರೀತಿಯಾಗಿ ಪ್ರೀ ಪ್ಲಾನೆಡ್ ಅಂತ ಅನಿಸ್ತಾ ಇದೆ. ಮತ್ತು ಅಶ್ವಿನ್ ಅವ್ರು ಏನ್ ಹೇಳ್ತಾರೋ ಅದನ್ನೇ ಕಾಕ್ರೋಚ್ ಸುಧಿ ಅವ್ರು ಹೇಳ್ತಾರೆ ಅಂತ ಈ ಹಿಂದೆ ಕೂಡ ಹೇಳಿದ್ದೆ, ಸೇಮ್ ಅದೇ ರೀತಿಯಾಗಿ ಆಗಿದೆ ಕೂಡ, ಮೊದಲನೇ ಫಿಕ್ಸ್ ಆಗಿದ್ದಾರೆ. ಮತ್ತು ರಾಶಿಕಾ ಅವರು ಗೆದ್ದಿರೋದು ಇಲ್ಲಿ ಸ್ವಲ್ಪನಾದ್ರೂ ಮೋಸ ಮಾಡಿ ಅಥವಾ ಅಲ್ಲಿ ತಪ್ಪು ಇದೆ ಅಂತ ತಮ್ಮದು ಗೊತ್ತಿದ್ರು ಕೂಡ ಇಲ್ಲಿ ಕಾಕ್ರೋಚ್ ಸುಧಿ ಅವರು ಹಾಗೇನೆ ಉಳಿದವರೆಲ್ಲ ಆ ತಪ್ಪನ್ನ ಡಿಪೆಂಡ್ ಮಾಡ್ಕೊಂಡು ತಮ್ಮ ತಂಡ ವಿನ್ ಆದ್ರೆ ಸಾಕು ಅನ್ನೋ ರೀತಿಯಲ್ಲಿ ಇದ್ದಾರೆ. ಇದು ಸೂರಜ್ ಅವರಿಗೂ ಕೂಡ ಗೊತ್ತಿತ್ತು. ಇಲ್ಲಿ ಖಂಡಿತವಾಗ್ಲೂ ಇಲ್ಲಿ ರಾಶಿ ಅವರನ್ನೇ ಮೊದಲು ಜಾನ್ವಿ ಅವರನ್ನ ಹಿಡ್ಕೊಂಡಿದ್ದು, ಅದಾದ ನಂತರ ಜಾನ್ವಿ ಅವರು ಆ ಬಿಲ್ಲೆಯನ್ನ ಅಥವಾ ಆ ಒಂದು ಪಾಯಿಂಟ್ ನ ಒಂದು ಬಿಲ್ಲೆ ಏನಿದೆ ಅದನ್ನ ಎತ್ಕೊಂಡಿದ್ದು ಅನ್ನೋದು ಕ್ಲಿಯರ್ ಆಗಿ ಗೊತ್ತಿತ್ತು ಸೂರಜ್ಗೂ ಕೂಡ. ಬಟ್ ಸ್ಟಿಲ್ ಎಲ್ಲೂ ಕೂಡ ಆ ಪಾಯಿಂಟ್ ಅನ್ನ ಪ್ರಸ್ತಾಪ ಮಾಡಿಲ್ಲ. ಹಾಗೇನೆ ಸೂರಜ್ ಅವರು ಆ ಲಾಸ್ಟ್ ಗೇಮ್ ಅಲ್ಲಿ ಧನುಷ್ ಅವರ ವಿರುದ್ಧ ಬೇಕಂತಾನೆ ಗೇಮ್ ಅನ್ನ ಬಿಟ್ಕೊಟ್ಟ ರೀತಿ ಇತ್ತು, ಬೇಕಂತಾನೆ ಲೈನ್ ಹತ್ರ ಬಂದು ಪಾಯಿಂಟ್ ಅನ್ನ ಬಿಟ್ಕೊಟ್ಟ ರೀತಿಯಲ್ಲೇ ಇತ್ತು ಅದು. ನೀವು ಬೇಕಿದ್ರೆ ಕ್ಲಿಯರ್ ಆಗಿ ಇನ್ನೊಂದ್ಸಲ ಅಬ್ಸರ್ವ್ ಮಾಡಿ ನೋಡಿ. ಸೊ ಓವರ್ ಆಲ್ ಆಗಿ ನನ್ನ ಒಪಿನಿಯನ್ ಧನುಷ್ ಅವರ ಕ್ಯಾಪ್ಟನ್ಸಿ ವರ್ಸ್ಟ್ ಅಂತ ಹೇಳ್ತೀನಿ ಡೈರೆಕ್ಟ್ ಆಗಿ. ಯಾಕಂತ ಹೇಳಿದ್ರೆ ಬೇರೆ ನಿರ್ಧಾರ ಚೆನ್ನಾಗಿರಬಹುದು, ಬಟ್ ಮುಂದೆ ಬಂದು ಮಾತಾಡುವಂತಹ ಒಂದು ಕ್ಯಾಪಬಿಲಿಟಿನೇ ಇಲ್ವೇನೋ. ಸೊ ಕ್ಯಾಪ್ಟನ್ ಆದ್ರೆ ಏನ್ ಗುಡ್ಡೆ ಆಗ್ತಾರೆ ಅನ್ನೋ ಪ್ರಶ್ನೆ. ಇನ್ನು ಸೆಕೆಂಡ್ ರಾಶಿಕಾ ಅವರು ಗೇಮಲ್ಲಿ ಮೋಸ ಮಾಡಿ ಗೆದ್ದಿದ್ದಾರೆ 100% ಅದು, ಅದನ್ನ ಅವರು ಒಪ್ಕೊಳ್ಳೇಬೇಕು, ಬಟ್ ಅವ್ರು ಅದನ್ನ ಒಪ್ಕೊಳ್ಳೋದಿಲ್ಲ. ಇನ್ನು ಮೂರನೇದು ಗಿಲ್ಲಿ ಅವರು. ಗಿಲ್ಲಿ ಅವರ ತಪ್ಪು ಸರಿ ನಿರ್ಧಾರ ವಾರಾಂತ್ಯದಲ್ಲೇನೆ ಡಿಸೈಡ್ ಆಗಬೇಕು. ಸದ್ಯದಲ್ಲಿ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, 2 ಪಾಯಿಂಟ್ಗಳು ಅವರ ವ್ಯಾಲಿಡ್ ಪಾಯಿಂಟ್ಗಳು ಇದ್ದು ಅದೇ ಪಾಯಿಂಟ್ಗೋಸ್ಕರನೇ ನಾನು ಹಿಂಗೆ ಮಾಡಿದೆ ಅಂತ ಅವ್ರು ಹೇಳೋದಾದ್ರೆ 100% ಅವ್ರದ್ದು ಸರಿ. ಇಲ್ಲ ಅಂತ ಹೇಳಿದ್ರೆ ತಾನು ಚೆನ್ನಾಗಿ ಆಡಿದ್ದೀನಿ, ತಾನು ಕ್ಯಾಪ್ಟನ್ ಆಗಬೇಕು ಅಂತ ವಾದ ಮಾಡ್ತಾ ಕೂತ್ರೆ 100% ಗಿಲ್ಲಿ ಅವ್ರದ್ದು ರಾಂಗ್. ಸೊ ಇದು ನನ್ನ ನಿರ್ಧಾರ. ನಿಮ್ಮ ನಿರ್ಧಾರವನ್ನ ನೀವು ಕಾಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Thank you so much for watching. Bye.